ಜೈಲಿನಲ್ಲಿ ಮೊಬೈಲ್ ಮಾತ್ರ ಅಲ್ಲ, ಎಣ್ಣೆ ಪಾರ್ಟಿ ಕೂಡ ನಡೆಯುತ್ತಾ. ಜೈಲಿನಲ್ಲಿ ಪಾರ್ಟಿ ಮಾಡಿ ಟಪ್ಪಾಂಗುಚ್ಚಿ ಸ್ಟೆಪ್ಸ್ಗಳನ್ನು ಹಾಕಿದ್ದಾರೆ ಕೈದಿಗಳು. ಪ್ಲೇಟು ಡ್ರಮ್ ಬಡಿದುಕೊಂಡು ಭರ್ಜರಿ ಡಾನ್ಸ್ ಮಾಡಿದ್ದಾರೆ. ಇದು ಜೈಲು ಅಥವಾ ರೆಸಾರ್ಟು ಅನ್ನುವ ರೀತಿಯ ಅನುಮಾನವನ್ನ ಹುಟ್ಟಾಕತ್ತೆ. ಕೇಳಿದ್ದೆಲ್ಲ ಬೇಡಿದ್ದೆಲ್ಲ ಸಿಗುವಂಥ ತಾಣ ಅಂದರೆ ಅದು ಜೈಲು. ಹೊರಗಡೆ ಆದರೆ ಪೊಲೀಸರ ಭಯ, ಕೆಲವಷ್ಟು ಅಕ್ರಮ ಚಟುವಟಿಕೆಗಳಿಗೆ ಹೆದರಬೇಕಾಗತ್ತೆ. ಬಟ್ ಜೈಲು ಒಂದು ಸೇಫ್ ಪ್ಲೇಸ್. ಎಣ್ಣೆ ಕುಡ್ಕೊಂಡು, ಪ್ಲೇಟ್ ಹಿಡ್ಕೊಂಡು, ಡ್ರಮ್ ಬಡ್ಕೊಂಡು ಭರ್ಜರಿ ಸ್ಟೆಪ್ಸ್ ಹಾಕ್ತಾ ಇದ್ದಾರೆ ಕೈದಿಗಳು. ಒಂದೇ ಬ್ಯಾರಕ್ನಲ್ಲಿ ಕಬಾಬ್ ತಿಂದು ಕೈದಿಗಳು ಕುಣಿದಾಡಿದ್ದಾರೆ. ಜೈಲಿಗೆ ನಾನ್ ವೆಜ್ ಮೊಬೈಲ್ ಸಪ್ಲೈ ಆಗ್ತಿರೋದು ಹೇಗೆ? ಕೈದಿಗಳಿಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನ ನೀಡ್ತಾ ಇರೋರು ಯಾರು? ಇದು ಜೈಲ. ಯಾಕೆಂತ ಹೇಳಿದ್ರೆ ಅಪರಾಧಿಕ ಚಟುವಟಿಕೆಗಳಲ್ಲಿ ತೊಡಗಿದ ನಂತರದಲ್ಲಿ ಅವರ ಮನಪರಿವರ್ತನೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಜೈಲಿಗೆ ಕಳಿಸ್ತಾರೆ. ಹೀಗೆ ಕುಣಿದು ಕುಪ್ಪಳಿಸಿ ಮತ್ತಷ್ಟು ಅಕ್ರಮ ಚಟುವಟಿಕೆಗಳನ್ನು ಮಾಡಲಿ ಅಂತಲ್ಲ. ಇದು ಪರಪ್ಪನ ಅಗ್ರಹಾರದ ಅಸಲಿ ಚಿತ್ರಣ ಅನಾವರಣ. ಇದು ಯಾವ ಜೈಲು ಅನ್ನೋದನ್ನು ಕೂಡ ಕನ್ಫರ್ಮ್ ಮಾಡಿಕೊಳ್ಳಬೇಕಾಗಿದೆ. ಇದು ಪರಪ್ಪನ ಅಗ್ರಹಾರವೋ ಅಥವಾ ಇನ್ನೊಂದು ಜೈಲ ಅಂತ ಹೇಳಿ. ಆದರೆ ನೋಡ್ತಾ ಇದ್ದೀರಿ, ಇಲ್ಲಿ ಡ್ರಮ್ ಬಾರಿಸ್ಕೊಂಡು, ತಟ್ಟೆ ಲೋಟವನ್ನು ಬಾರಿಸ್ಕೊಂಡು ಹೀಗೆ ಕುಣಿದಾಡ್ತಾ ಇದ್ದಾರೆ. ಹೀಗೆ ಕುಣಿದಾಡ್ತಿರುವಂಥ ದೃಶ್ಯವನ್ನು ಸೆರೆ ಹಿಡಲಿಕ್ಕೆ ಒಂದು ಮೊಬೈಲ್ ಬೇಕಲ್ವಾ? ಮೊಬೈಲ್ ಹೆಂಗೆ ಸಿಕ್ತು ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಮದ್ಯಪಾನಕ್ಕೆ ಬೇಕಾದ ಬ್ರ್ಯಾಂಡ್ಗಳನ್ನು ತರಿಸಿಟ್ಟಿದ್ದಾರೆ. ಸುಲಭವಾಗಿ ಅವರಿಗೆ ಎಣ್ಣೆ ಸಿಗುತ್ತೆ, ಸುಲಭವಾಗಿ ಅವ್ರು ಪಾರ್ಟಿ ಮಾಡ್ತಾರೆ, ಚಿಕನ್ ತಿಂತಾರೆ, ಕಬಾಬ್ ತಿಂತಾರೆ, ಎಣ್ಣೆ ಹೊಡಿತಾರೆ, ಡಾನ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಖೈದಿಗಳ ಮನಪರಿವರ್ತನೆಯಾಗುವ ಜಾಗನೋ ಅಥವಾ ಮತ್ತಷ್ಟು ರೌಡಿಸಮ್ ಆಕ್ಟಿವಿಟೀಸ್ಗಳನ್ನು ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಹೇಗೆ ನಡೆಸಬಹುದು ಅನ್ನುವ ಟ್ರೈನಿಂಗ್ ಸೆಂಟರ್ ಆಯಿತು. ನಿಜಕ್ಕೂ ಕೂಡ ಅಚ್ಚರಿ ಮೂಡಿಸುತ್ತೆ. ಇಂಥ ಜೈಲಿನಲ್ಲಿ ಇದು ಯಾವ ಜೈಲು, ಏನು ಎತ್ತ ಅಂಥೇಳಿ ಪತ್ತೆ ಹಚ್ಚಬೇಕಾಗಿದೆ. ಆ ನಂತರದಲ್ಲಿ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲಿ ಕಾವಲುಗಾರನೇ ಅವರಿಗೆ ಸಪೋರ್ಟ್ ಮಾಡುವಂಥ ಸಂದರ್ಭ ಇದ್ದಾಗ ಯಾರೇನು ಮಾಡೋಕ್ಕಾಗತ್ತೆ?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಇದು ಮೊದಲಲ್ಲ ಕೊನೆಯೂ ಅಲ್ಲ ಅನ್ಸುತ್ತೆ. ಜೈಲುಗಳ ಇತಿಹಾಸದಲ್ಲಿ ಯಾವಾಗ ರೇಡ್ ಮಾಡಿದ್ರು ಕೂಡ ಮದ್ಯಪಾನದ ಬಾಟ್ಲ್ಗಳು ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಬೀಡಿ ಸಿಗುತ್ತೆ, ಗಾಂಜಾ ಸಿಗುತ್ತೆ, ಬ್ಲೇಡ್ಗಳು ಸಿಗುತ್ತೆ, ಮಾರಕ ವಸ್ತುಗಳು ಸಿಗುತ್ತೆ, ಮೊಬೈಲ್ ಅಂತೂ ಕಾಮನ್ ಆಗಿ ಸಿಕ್ಕೇ ಸಿಗುತ್ತೆ. ರೇಡ್ಗಳು ಕೇವಲ ಕಾಟಾಚಾರಕ್ಕಾಗಿ ಅಥವಾ ಅದೊಂದು ಕ್ರಮ ಅನ್ನುವ ರೀತಿಯಲ್ಲಿ ತೋರಿಸ್ಕೊಳ್ಳೋಕಷ್ಟೇ. ಆಮೇಲೆ ನಿತ್ಯದ ಚಟುವಟಿಕೆಗಳು ನಡೀತವೆ. ಇದು ಯಾವ ಜೈಲು, ಏನು ಎತ್ತ ಮಾಹಿತಿ ಸಿಗ್ತಾ ಇದೆಯಾ? ಜೊತೆಗೆ ಇದಕ್ಕೆ ಕಡಿವಾಣ, ಶಾಶ್ವತವಾದ ಕಡಿವಾಣ ಹೆಂಗೆ ಅಂತ.
ದಶರಥ್, ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಜೈಲ್ ಅಂತ ಹೇಳಿದ್ರೆ ಅದೊಂದು ಬೇರೆದೇ ಲೋಕ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಒಳಗಡೆ ಏನೆಲ್ಲ ಆಗುತ್ತೆ ಏನೆಲ್ಲ ಆಗೋದಿಲ್ಲ ಅನ್ನೋದು ಕೇವಲ ಅಲ್ಲಿರುವಂತ ಜೈಲು ಅಧಿಕಾರಿಗಳು ಮತ್ತು ಅದರ ಜೊತೆಗೆ ಕೈದಿಗಳಿಗೆ ಮಾತ್ರ ಗೊತ್ತಿರುವಂತದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಮೊಬೈಲ್ಗಳಂತ ವಸ್ತುಗಳನ್ನ ಬಳಸಲಿಕ್ಕೆ ಶುರು ಮಾಡ್ತಾರೆ, ಇದಾದ ನಂತರ ಒಳಗೆ ನಡೆಯುವಂತ ಪ್ರತಿಯೊಂದು ಅಕ್ರಮಗಳು ಮತ್ತೆ ಭ್ರಷ್ಟಾಚಾರ ಏನಿತ್ತೆ ಒಂದೊಂದು ಹೊರಗೆ ಬರ್ತಾ ಇರುವಂತದ್ದು. ಮೊನ್ನೆ ಅಷ್ಟೇ ನೋಡಿದ್ವಿ, ಏನು ಟೆರರಿಸ್ಟ್ ಕೈಲಿ ಮೊಬೈಲ್ಗಳು ಇರ್ತಾ ಇತ್ತು, ಏನು ವಿಕೃತ ಕಾಮಿ umesh reddy ಕೈಲಿ ಮೊಬೈಲ್ಗಳು ಸಿಗ್ತಾ ಇತ್ತು, ಬೇಕಾದ ಫೆಸಿಲಿಟಿಗಳು ಸಿಗ್ತಾ ಇತ್ತು. ಇವತ್ತು ನೋಡಿದ್ರೆ ಮತ್ತೊಂದು ವಿಡಿಯೋಗಳು, ಫೋಟೋಗಳು ವೈರಲ್ ಆಗ್ತಾ ಇರುವಂತದ್ದು. ಏನು ಪರಪ್ಪನ ಅಗ್ರಹಾರ ಜೈಲು ಅಂತ ಈ ಮಾಹಿತಿಗಳು ಲಭ್ಯ ಆಗ್ತದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೂ ಕೂತ್ಕೊಂಡು ಕೈದಿಗಳು ಅಲ್ಲೇ ಕುಡಿಯುವಂಥದ್ದು, ಅಂದ್ರೆ ಅವ್ರಿಗೆ ಮದ್ಯ ಕೂಡ ಅಲ್ಲಿ ಸಿಗುತ್ತೆ, ಬೇಕಾಗಿರುವಂತ ಫುಡ್ ಸಿಗುತ್ತೆ. ನಾವು ನೋಡ್ಬೋದು, ಡ್ರಿಂಕ್ಸ್ ಜೊತೆಗೆ ಬೇಕಾಗುವಂತ ಸೈಡ್ ಡಿಶ್ಗಳು ಅವ್ರಿಗೆ ಸಿಗುತ್ತೆ. ಅದಷ್ಟೇ ಅಲ್ಲದೆ ಕುಡಿದ ಬಳಿಕ ಅವ್ರಿಗೆ ಕುಣಿದು ಕುಪ್ಪಳಿಸ್ಲಿಕ್ಕೆ ಅವ್ರಿಗೆ ಆದ ಬೇಕಾಗಿರುವಂತ ಒಂದು ಅಲ್ಲಿನ ಪ್ಲೇಟ್, ಡ್ರಮ್ಸ್ ಗಳೇನಿರುತ್ತೆ ಅದನ್ನೇ ಇಟ್ಕೊಂಡು ಇವರು ಬ್ಯಾಂಡ್ ಬಜಾನ ಮಾಡ್ಕೊಂಡು ಡ್ಯಾನ್ಸ್ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಇದರ ಜೊತೆಗೆ ಇವೆಲ್ಲವನ್ನು ಕೂಡ ವಿಡಿಯೋ ಮಾಡ್ಕೊಳ್ತಾ ಇರುವಂತದ್ದು. ಅಂದ್ರೆ ಜೈಲಿನಲ್ಲಿ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಭ್ರಷ್ಟಾಚಾರದಿಂದ ಕೂಡಿದಾರೆ ಅಂದ್ರೆ ಇದೇ ಸಾಕ್ಷಿ ಅಂತ ಹೇಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿನ ಕೈದಿಗಳನ್ನ ಮರುಪರಿವರ್ತನೆಯನ್ನ ಮಾಡ್ರಪ್ಪ ಅಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಅವ್ರ ಜೊತೆ ಸೇರ್ಕೊಂಡು ಒಂದಿಷ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನ ಮಾಡ್ಲಿಕ್ಕೆ ಹಿರಿಯ ಅಧಿಕಾರಿಗಳಿಂದ ಏನು ಇಲಾಖೆಯ ಕಾನ್ಸ್ಟೇಬಲ್ ಅಂತ ನಾವ್ ಹೇಳ್ತೀವಿ ಪೇದೆ, ಅಲ್ಲಿವರೆಗೂ ಕೂಡ ಇದರಲ್ಲಿ ಭ್ರಷ್ಟಾಚಾರದಿಂದ ತೊಡಗಿದ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಇದು ಮೇಲಿಂದ ಮೇಲೆ ಇದೇ ಮೊದಲೆಲ್ಲ ನಾವು ಹತ್ತಾರು ವರ್ಷಗಳಿಂದ ನೋಡ್ಕೊಂಡ್ ಬರ್ತಾ ಇದ್ವಿ, ಜೈಲಿನಲ್ಲಿ ಇಂಥ ಇನ್ಸಿಡೆಂಟ್ಗಳು ಆಗ್ತಾನೆ ಇರ್ತವೆ. ಸೊ ಇದನ್ನ ಬದಲಾವಣೆ ಮಾಡಬೇಕು ಅಂದ್ರೆ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋದು ಒಂದು. ಎರಡನೇದು, ಸ್ಟ್ರಿಕ್ಟ್ ಆಗಿ ಅಲ್ಲಿರುವಂತ ಅಧಿಕಾರಿಗಳನ್ನ ಅಲ್ಲಿಗೆ ನೇಮಕವನ್ನ ಮಾಡ್ಬೇಕಾಗತ್ತೆ. ಅದರ ಜೊತೆಗೆ ಏನೋ ಒಂದು ವಿಶೇಷವಾದ ಮಾನಿಟರಿಂಗ್ ಸೆಲ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಸರ್ಕಾರ ಮತ್ತು ಸಂಬಂಧಪಟ್ಟ ಗೃಹ ಸಚಿವರುಗಳು ಏನಿರ್ತಾರೆ ಅವರು ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಕೇವಲ ಇಂಥ ವಿಡಿಯೋಗಳು ಬಂದಾಗ ಅವತ್ತಿನ ಶಿಫ್ಟ್ ನಲ್ಲಿ ಯಾರು ಕೆಲಸವನ್ನ ಮಾಡ್ತಾ ಇದ್ರು, ಯಾರು ಆ ಶಿಫ್ಟ್ ಅನ್ನ ನಿರ್ವಹಿಸ್ತಾ ಇದ್ರು, ಅದ್ರ ಜೊತೆಗೆ ಯಾರು ಇವರಿಗೆ ಒಳಗಡೆ ಡ್ರಿಂಕ್ಸ್ ತೆಗೆದುಕೊಳ್ಳೋಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಬೇಕಾದ ವಸ್ತುಗಳನ್ನು ಕೊಡ್ಲಿಕ್ಕೆ ಅಂತವ್ರನ್ನ ಅಮಾನತು ಮಾಡ್ತಾರೆ. ಮತ್ತೆ ಅಮಾನತು ಆಗದಷ್ಟೇ ಏನೋ ಮಾಧ್ಯಮಗಳ ಮುಂದೆ ಹೇಳ್ತಾರೆ, ಮತ್ತೆ ಗೊತ್ತಿಲ್ಲದಾಗೆ ರಿವೋಕ್ ಕೂಡ ಮಾಡ್ಕೊಟ್ಟಿರ್ತಾರೆ. ಹೀಗಾಗಿ ಅಂತವ್ರನ್ನ ಸೇವೆಯಿಂದ ವಜಾ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಇನ್ಸಿಡೆಂಟ್ಗಳಾಗಲ್ಲ. ಅದ್ರ ರೀತಿ ಕೆಲವು ಹಂತದಲ್ಲಿ ಕೈದಿಗಳನ್ನ ಏನೋ ಇವರು ತಡಿಲಿಕ್ಕೆ ಮತ್ತು ಅವ್ರನ್ನ ಮನಪರಿವರ್ತನೆ ಮಾಡ್ಲಿಕ್ಕೆ ಬೇಕಾಗಿರುವಂತ ಇನ್ನೊಂದಿಷ್ಟು ಬೇರೆ ರೀತಿಯ ಪ್ಲಾನ್ಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಕುಡಿತದಿಂದ ಹೊರ ಬರ್ಲಿಕ್ಕೆ, ಸಿಗರೇಟು ಗಾಂಜಾಗಳಿಂದ ಹೊರ ಬರ್ಲಿಕ್ಕೆ ಬೇಕಾಗಿರುವಂತ ಅಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಇಂಥದ್ದನ್ನ ಮಾಡೋದು ಬಿಟ್ಟು ಅಧಿಕಾರಿಗಳ ತಲೆನೋವೇ ಬೇಡ, ಎಷ್ಟು ಕೊಡ್ತಾರೋ ಅಷ್ಟು ಹಣ ಇಸ್ಕೊಂಡ್ಬಿಡೋದು, ಅವ್ರಿಗೆ ಬೇಕಾಗಿರುವಂತ ಒಳಗೆ ಕಳಿಸ್ಕೊಟ್ಬಿಡ್ಬೋದು. ಅವ್ರಿಗೆ ಬೇಕಾಗಿರುವಂತ ಡ್ರಿಂಕ್ಸ್ ಇಲ್ಲ ಸಿಗರೇಟ್ ಗಾಂಜಾನ ಏನೋ ಕೊಟ್ಟರು ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಾವು ಕೂಡ ಆರಾಮಾಗಿರ್ಬೋದು. ಅದ್ರ ಜೊತೆಗೆ ಸರ್ಕಾರದಿಂದ ಬರುವಂತ ಒಂದಿಷ್ಟು ಹಣಕಾಸು ಕೂಡ ಅಧಿಕಾರಿಗಳಲ್ಲಿ ಉಳಿಸ್ಕೊಳ್ಳಿಕ್ಕೆ ಅವಕಾಶಗಳಿರುತ್ತೆ. ಹೀಗಾಗಿ ಅಲ್ಲಿ ಕೊಡುವಂತ ಕೈದಿಗಳ ಎಂಜಲು ಕಾಸಿಗೆ ಇವ್ರ ಕೈ ಚಾಚಿ ಇಂತಹ ಇನ್ಸಿಡೆಂಟ್ಗಳು ಆಗ್ಲಿಕ್ಕೆ ಪ್ರಮುಖವಾಗಿ ನೇರ ಹೊಣೆ ಆಗ್ತಾ ಇರುವಂತದ್ದು ಅಲ್ಲಿನ ಅಧಿಕಾರಿಗಳೇ. ಹೀಗಾಗಿ ಅಂತವ್ರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಏನು ಜೈಲಿನಲ್ಲಿರುವಂತಹ ಟೀಮ್ಗಳೇನಿರುತ್ತೆ ಅಂತಹ ಕೈದಿಗಳ ಟೀಮ್ಗಳನ್ನ ಒಂದೇ ಬ್ಯಾರಕ್ ನಲ್ಲಿ ಇರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಇವ್ರನ್ನ ಬೇರೆ ಬೇರೆ ಜೈಲಿಗೆ, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕೈದಿಗಳನ್ನ ಬೇರೆ ಬೇರೆ ಕಡೆ, ಆರೋಪಿತರನ್ನ ಬೇರೆ ಬೇರೆ ಕಡೆಗೆ ಹೇಗೆ ಇವರು ಶಿಫ್ಟ್ ಮಾಡಿದ್ರು, ಅದೇ ರೀತಿಯಾಗಿ ಒಂದು ಗ್ಯಾಂಗ್ ಇದ್ರೆ ಆ ಗ್ಯಾಂಗ್ ನ ಅಷ್ಟು ಕೈದಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿದ್ರೆ ಒಳಗೆ ಕೂತ್ಕೊಂಡು ಇವರು ಮಾಡ್ಬೇಕಂತ ಅಂದ್ರೆ ಪ್ಲಾನ್ ಮಾಡುವಂತದ್ದು ಇರ್ಬೋದು, ಸುಪಾರಿಗಳನ್ನ ತೆಗೆದುಕೊಳ್ಳುವಂಥದ್ದು ಇರ್ಬೋದು, ಅದನ್ನ ಎಕ್ಸಿಕ್ಯೂಟಿವ್ ಮಾಡುವಂಥದ್ದು, ಅಲ್ಲಿ ಒಳಗಿದ್ದ ಕೆಲವು ಹುಡುಗರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಹೊರಗಡೆ ಅವರೇ ಬೇಲ್ ಮಾಡಿಸಿ ಹೊರಗೆ ಕಳಿಸಿ ಬೇರೆ ಇನ್ನೇನೋ ಇವ್ರ ಕೆಲಸಗಳನ್ನ ಮಾಡ್ಕೊಳ್ಳುವಂಥದ್ದು, ಅದ್ರ ಜೊತೆಗೆ ಟೆರರಿಸ್ಟ್ ಆಕ್ಟಿವಿಟಿ ಮಾಡುವಂತವ್ರ ಜೊತೆಗೆ ಇವ್ರು ಸಾಥ್ ಕೊಡುವಂತವ್ರು, ಸೊ ಇಂಥವೆಲ್ಲವೂ ಕೂಡ ನಾವು ಎಲ್ಲಿತವರನ್ನ ನಾವು ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಇದು ಯಾವ್ದಕ್ಕೂ ಅವಕಾಶಗಳು ಆಗದ ರೀತಿಯೆಲ್ಲ ಅವ್ರನ್ನ ಒಡೆದು ಬೇರೆ ಬೇರೆ ಕಡೆಯನ್ನ ಹಾಕಿದ್ರೆ ಸೊ ಅಂತ ಸಂದರ್ಭದಲ್ಲಿ ಇಂಥ ಕ್ರೈಮ್ಗಳನ್ನ ತೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನೇರವಾಗಿ ಇದಕ್ಕೆ ಹೊಣೆ ಜೈಲು ಅಧಿಕಾರಿಗಳೇ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಅಂತವ್ರ ವಿರುದ್ಧ ಸರ್ಕಾರ ಕಠಿಣವಾದ ಕ್ರಮವನ್ನು ತೆಗೆದುಕೊಂಡಾಗ ಮಾತ್ರ ಇವೆಲ್ಲವೂ ಕೂಡ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು ದಶರಥ್.
Yes, thank you Santosh.